ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎಂಬ್ರಾಯ್ಡಿಂಗು ಡಿಸೈನು ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಏನಾದರೆ ಕಮೆಂಟ್ ಹಾಕಿ. ನೋಡಿ, ಇದು purple pink colour blouse piece ಇದು. ಅಂದರೆ ಅವರು ಸೀರೆಯಲ್ಲಿ ಬ್ಲೌಸ್ ನನಗೆ ಬೇಡ, ಬೇರೆದು ಸಾಫ್ಟ್ ಸಿಲ್ಕ್ ಬ್ಲೌಸ್ ಪೀಸ್ ತೊಗೊಂಡು ಬಂದು ಅದರಲ್ಲಿ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಇದನ್ನು ಸಾಫ್ಟ್ ಸಿಲ್ಕಲ್ಲಿ ಒಂದು ಮೀಟ್ರ್ ತೊಗೊಂಡು ಬಂದು ಇಟ್ ಒಂದು ಮೀಟ್ರ್ ತೊಗೊಂಡು ಬಂದು ಮತ್ತು ಅವರು ಸೀರೆಯಲ್ಲಿ ಬಾ ಸಾರಿ ಬ್ಲೌಸಲ್ಲಿ ಬಾರ್ಡರ್ ಬಂದಿದೆ ಬ್ಯಾಕು ಮತ್ತು ಸ್ಲೀವ್ಗೆ, ಆ ಬಾರ್ಡ್ರನ್ನ ಕಟ್ ಮಾಡಿ ಇದಕ್ಕೆ ಜಾಯಿನ್ ಮಾಡಿ ಅಂತ ಹೇಳಿದರು. ನಾನು ಮೊದಲೇ ಇದಕ್ಕೆ ಬ ಬಾರ್ಡರ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ ಬ್ಯಾಕಲ್ಲಿ ಮತ್ತು ಸ್ಲೀವಿಗೆ ಸೈಡು ಪ್ಯಾಚ್ ಆ ಕಡೆ ಈ ಕಡೆ ಸ್ವಲ್ಪ ಬಟ್ಟೆ ಕಮ್ಮಿ ಇದ್ರಿಂದ ಬಟ್ಟೆ ಕೊಟ್ಟು ಪ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ಇದು ನೋಡಿ, ಫ್ರಂಟಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಗೋಲ್ಡನ್ ಕಲರಲ್ಲಿ ಎರಡನೇ ನಂಬರ್ ಹಿಡ್ಕೊಂಡು ಎರಡು ಸಲ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಆಮೇಲೆ ಇದು ಒಂಥರ blue colour, dark blue colour, light blue colour ಬರುತ್ತೆ, ಆ ಕಲರ್ ಸ್ಯಾರಿ ಇದು. ಅವರು ಸ್ಯಾರಿ ಏನು ಅಂದರೆ ಫಸ್ಟು ಕೊಟ್ಟಿದ್ರು ಸ್ಯಾರಿ ಅವರು, ನಾನು ಜಿಗ್ಜಾಗ್ ಮಾಡಿ ಕೊಟ್ಬಿಟ್ಟೆ ಅವರಿಗೆ. ಆಮೇಲೆ ಇದು ಸ್ವಲ್ಪ ಅಂದರೆ ಹಬ್ಬಕ್ಕೆ ಮುಂಚೆನೇ ಕೊಟ್ಟಿದ್ದರು. ಹಿಂದಿನ ವೀಡಿಯೋದಲ್ಲಿ ಮಾಡಿದ್ನಲ್ಲ ಅವ್ರದ್ದೇ ಇದು, ಅದೊಂದು ಬ್ಲೌಸು ಇದೊಂದು ಬ್ಲೌಸು. ಆ ಸ್ಯಾರಿ ರಿಟರ್ನ್ ಕೊಟ್ಬಿಟ್ಟೆ ನಾನು ಅವರಿಗೆ. ಕೊಟ್ಬಿಟ್ಟಾದ್ಮೇಲೆ ನನಗೆ ಕಲರ್ ಸ್ವಲ್ಪ ಕನ್ಫ್ಯೂಸ್ ಆದ್ರಿಂದ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವರು ವಾಟ್ಸಪ್ಪಲ್ಲಿ ಸ್ಯಾರಿ ಕಲರ್ ಕೊಟ್ಟು ಕಳಿಸಿದ್ರು. ಆ ಸ್ಯಾರಿ ಕಲರ್ ಮ್ಯಾಚ್ ಮಾಡಿಕೊಂಡು ನಾನೀಗ ಅದು ಮಾಡ್ತಾಯಿದ್ದೀನಿ ನೋಡಿ. ಇದು ಇದು ಪೈ ಡೋರಿ ಡೋರಿ ಪೈಪಿಂಗ್ ಅಲ್ಲ, ಇದು ಎಂಬ್ರಾಯ್ಡಿಂಗ್ ಮಾಡೋಕ್ಕೆ ಅಂತಲೇ ಪೈಪಿಂಗ್ ಬರುತ್ತೆ. ಅಂದರೆ ಸ್ವಲ್ಪ ಪ ನಾರ್ಮಲ್ಲು ನಾವು ಬ್ಲೌಸ್ಗೆ ಪೈಪಿಂಗ್ ಹೊಡಿತೀರಲ್ಲ, ಆ ಪೈಪಿಂಗ್ ಇದು ಡಬ್ಬಲ್ ಇರುತ್ತೆ ಇದು ನೋಡಿ. ಅದನ್ನು ಇಟ್ಕೊಂಡು ನಾನು ಫಸ್ಟು ಒಂದು ರೆಡಿ ಸ್ಟಿಚ್ ಹಾಕ್ಕೊಳ್ತೀನಿ ಎರಡೂವರೆ ನಂಬರ್ ಇಟ್ಕೊಂಡು. ಅದಾದಮೇಲೆ ಅದ್ರ ಮೇಲೆ ಅದ್ರ ಮೇಲೆ ಇನ್ನೊಂದು ಸತಿ ಸಹ ಹಾಕ್ಕೊಳ್ತೀನಿ. ಇಲ್ಲ ನನಗೆ ನಾನು ಒಂದೇ ಸತಿ ಹಾಕ್ಕೊಳ್ತೀನಿ ಅನ್ನೋರು ಸಹ ಒಂದೇ ಸಲ ಹಾಕ್ಕೊಳ್ಬೋದು. ನಾನು ಎರಡು ಸಲ ಹಾಕ್ಕೊಳ್ತೀನಿ ನಾನು ಇದನ್ನು. ಇದು ಫಸ್ಟು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ತೊಗೊಂಡಿದ್ದೀನಿ, ಲೈಟ್ ಗೋಲ್ಡ್ ಕಲರು, ಮತ್ತು ಸ್ಯಾರಿ ಕಲರು ಬ್ಲೂ ಕಲರ್ ಇದು ಸ್ಯಾರಿ ಇದು. ಆ ಕಲರೇ ತೊಗೊಂಡು ವರ್ಕ್ ಮಾಡ್ತಾಯಿದ್ದೀನಿ ನಾನು. ಈ ಸತಿ ಯಾವ ಸಲ ವರ್ಕ್ ಮಾಡ್ತಾಯಿದ್ದೀನಿ ಅಂತ ನೋಡಿ ನೀವು. ನೋಡಿ, ಇದು ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ನಾನು. ಥ್ರೆಡ್ ಅಂದರೆ ಗೋಲ್ಡನ್ ಕಲರಲ್ಲಿ ಥ್ರೆಡ್ ಚೇಂಜ್ ಮಾಡ್ತೀನಿ. ಒಂದು ಅರ್ಧ ಅರ್ಧ ಇಂಚಿಗೂ ಅಲ್ಲಿ ಒಂಥರ ಡಾಟ್ ಕೊಡ್ತಾಯಿದ್ದೀನಿ. ಬ್ಲೂ ಕಲರಲ್ಲಿ ಡೋರಿ ಪೈಪಿಂಗಲ್ಲಿ ಫಿಲಪ್ ಮಾಡಿದ್ನಲ್ವ, ಅದಲ್ಲಿ ಅರ್ಧ ಇಂಚಿಗೂ ಡಾಟ್ ಕೊಡ್ತಾಯಿದ್ದೀನಿ. ಬೇಕಾದರೆ ಒಂದೊಂದು ಇಂಚಿಗೆ ಕೊಟ್ಕೊಳ್ಬೋದು, ಇಲ್ಲ ಅರ್ಧ ಇಂಚಿಗೆ ಕೊಟ್ಕೊಳ್ಬೋದು, ಇಲ್ಲ ಬೇಡ ನನಗೆ ಅನ್ನೋರು ಸಹ ಪ್ಲೈನು ಸಹ ಬಿಟ್ಕೊಳ್ಬೋದು. ಇದರಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ. ಇದರಲ್ಲಿ ನಮಗೆ ಯಾವ ಚೆನ್ನಾಗಿ ಕಾಣುತ್ತೆ ಅನ್ನೋದು ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಅರ್ಧ ಇಂಚಿಗೂ ಕೊಟ್ಕೊಳ್ತಾರೆ ಡಿಸೈನ್ ಇದು. ತುಂಬ ಚೆನ್ನಾಗಿ ಬಂತು ಡಿಸೈನ್ ಇದು. ಈ ಕಸ್ಟಮರು ಎರಡು ಬ್ಲೌಸ್ ಕೊಟ್ಟಿದ್ದರು, ವರ್ಕ್ ವರ್ಕು ಮತ್ತು ಸ್ಟಿಚಿಂಗ್ಗೆ. ಮತ್ತು ಇವರ ಮಕ್ಕಳು, ಇವ್ರ ಮಕ್ಕಳು ಇಬ್ಬರು ಇದ್ದಾರೆ, ಅವರು ಸಹ ಒಂದೊಂದು ಬ್ಲೌಸು ಕೊಟ್ಟಿದ್ದಾರೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡೋಕ್ಕೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅದು ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ. ನಾನು ನೋಡಿ ಒಂದೇ ನಂಬರ್, ಒಂದು ಕಾಲು, ಒಂದೂವರೆ ನಂಬರ್ ಇಟ್ಕೊಂಡು ಗೋಲ್ಡನ್ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೆ ನಾನು. ಆ ಗ್ಯಾಪ್ಗೆ ಬಾಲ್ ಚೈನ್ ಹಾಕ್ತಾಯಿದ್ದೀನಿ ನಾನು ಇವಾಗ. ಬಾಲ್ ಚೈನ್ ಹಾಕ್ತಾಯಿದ್ದೀನಿ. ಬೇಡ ಅನ್ನೋರು ಸಹ ಸಿಕ್ಸ್ ಬೇಡ ಅನ್ನೋರು ಸಹ ಹಾಕೋ ಹಾಕೋದೇನು ಬೇಡ, ಬೇಕು ಅನ್ನೋರು ಸಹ ಹಾಕ್ಕೊಳ್ಬೋದು. ಇಲ್ಲ ನನಗೆ ಡೋರಿ ಪೈಪಿಂಗಲ್ಲಿ ಬ್ಲೌ ಸ್ಯಾರಿ ಕಲರ್ದು ಡಿಸೈನ್ ಬೇಡ ಅನ್ನೋರು ಸ್ಟೋನ್ ಚೈನು ಬಾಲ್ ಚೈನು ಸಹ ಆರ್ಟ್ ಮಾಡ್ಕೊಳ್ಬೋದು. ನಾನು ಹಿಂದಿನ ವೀಡಿಯೋದಲ್ಲಿ ಇವ್ರ ಬ್ಲೌಸೇ ಮಾಡೋದ್ರಿಂದ ಅವರು ಒಂದು ಸ್ಟೋನ್ ಚೈನು ಬಾಲ್ ಚೈನ್ ಹಾಕಿ ಮತ್ತು ಇನ್ನೊಂದಕ್ಕೆ ನಾರ್ಮಲ್ ಪೈಪಿಂಗ್ ಕೊಡಿ ಅಂತ ಹೇಳಿದರು. ನಾನು ಸಹ ಅದೇ ಥರ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎರಡು ಲೈನು ಬಾಲ್ ಚೈನ್ ಬರುತ್ತೆ, light golden colour ball chain. Ball ಚೈನಲ್ಲಿ ಎರಡು ಥರ ಬರುತ್ತೆ, ಅಂದರೆ ಅದು ಚಿಕ್ಕ ಸೈಜು ಒಂದು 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 ದೊಡ್ಡ ಸೈಜು ಒಂದು ಎರಡು ಬರುತ್ತೆ ಗೋಲ್ಡಲ್ಲಿ. ಮತ್ತು ಸಿಲ್ವರಲ್ಲೂ ಅಷ್ಟೇ ಚಿಕ್ಕ ಸೈಜ್ ಒಂದು ದೊಡ್ಡ ಸೈಜ್ ಒಂದು ಬರುತ್ತೆ. ಕಾಪರಲ್ಲೂ ಅಷ್ಟೇ ಚಿಕ್ಕ ಸೈಜ್ ಒಂದು ದೊಡ್ಡ ಸೈಜ್ ಎರಡು ಸೈಜ್ ಬರುತ್ತೆ ಇದರಲ್ಲಿ. ಜಾಸ್ತಿ ರನ್ನಿಂಗ್ ಇರೋ ಸೈಜಸ್ ಅಂದರೆ ಚಿಕ್ಕ ಸೈಜ್, ದೊಡ್ಡ ಸೈಜ್ ಅಂದರೆ ಸ್ವಲ್ಪ ಓವರಾಗಿ ಕಾಣಿಸ್ಬಿಡುತ್ತೆ ಇದು. ನಾನು ನೋಡಿ ಇದನ್ನು ಒಂದು ನಮ್ಮ ಒಂದೇ ನಂಬರ್ ಇಟ್ಕೊಂಡು ಒಂದೂವರೆ ನಂಬರ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅದ್ರ ಅದ್ರ ಸೆಂಟ್ರಲ್ಲಿ ಇನ್ನೊಂದು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಡಿಸೈನ್ ಮಾಡ್ಕೊಳ್ಳೋಕ್ಕೆ ನಾನು ಇದು ಮೂರು ಉಲ್ಟಾ ಬರುತ್ತೆ, ಇದು ಉಲ್ಟಾ ಬಂದು ಅದು ಸರ್ಕಲ್ ಥರ ಬರುತ್ತೆ ಇದು ಡಿಸೈನ್ ಇದು. ನಾನು ಇದನ್ನು ಪೆನ್ಸಿಲಲ್ಲಿ ಬರ್ಕೊಳ್ತೀನಿ. ನಾನಿದು ಟ್ರೇಸಿಂಗ್ ಮಾಡೋರು ಸಹ ಮಾಡ್ಕೊಳ್ಬೋದು ಡಿಸೈನ್ನ, ಇಲ್ಲ ನಾನು ಬರ್ಕೊಳ್ತೀನಿ. ಆದಷ್ಟು ಸ್ವಲ್ಪ ನಾನು ಬರ್ಕೊಳ್ಳೋಕ್ಕೆ ಹೋಗೋದು, ಸ್ವಲ್ಪ ಟ್ರೇಸಿಂಗ್ ಮಾಡೋದು ಕಡಿಮೆ ನಾನು. ಅಂದರೆ ಟ್ರೇಸಿಂಗ್ ಸ್ವಲ್ಪ ಕೆಲಸ ಹಿಡಿಯುತ್ತೆ ಅದು. ಅಂದರೆ ಬ್ಲೌಸ್ ಪೀಸ್ ಹಾಕ್ಕೊಳ್ಬೇಕು, ಅದ್ರ ಮೇಲೆ ಇದು ನೆಕ್ ಡಿಸೈನ್ನ ಬರ್ಕೊಳ್ಬೇಕು. ಒಂದು ವೈಟ್ ಶೀಟು ಟ್ರೇಸಿಂಗ್ ಶೀಟ್ ಅಂತಲೇ ಬರುತ್ತೆ, ಅದ್ರಲ್ಲಿ ಬರ್ಕೊಳ್ಬೇಕು. ಆಮೇಲೆ ಕಾರ್ಬನ್ ಶೀಟ್ ಅಂತ ಬರುತ್ತೆ, ವೈಟ್ ಕಲರ್ ಬರುತ್ತೆ, ಬ್ಲೂ ಕಲರ್ ಬರುತ್ತೆ, ಯೆಲ್ಲೋ ಕಲರ್, ಮೂರು ಕಲರ್ ಬರುತ್ತೆ ಕಾರ್ಬನ್ನು. ಅದರಲ್ಲಿ ನಿಮಗೆ ಈ ಬ್ಲೌಸ್ಗೆ ಎತ್ತಿ ಯಾವ ಥರ ಕಾಣಿಸುತ್ತೆ ಆ ಥರದ್ರಲ್ಲಿ ತಗೊಳ್ಬೋದು. ಕಾರ್ಬನ್ ಶೀಟು ಅಂಗಡಿಯಲ್ಲಿ ಸಿಗುತ್ತೆ ಅದು. ಈ ಮೂರು ಥರ ಕಲರಲ್ಲಿ ನಿಮಗೆ ಬಟ್ಟೆ ಯಾವ್ದು ಎತ್ಕೊಳ್ಳುತ್ತೆ ಅಂತ ಹಾಕ್ಕೊಂಡು ಫಸ್ಟು ಪೇ ಬ್ಲೌಸ್ ಪೀಸ್ ಹಾಕ್ಕೊಳ್ಬೇಕು. ಅದ್ರ ಮೇಲೆ ಒಂದು ಕಾರ್ಬನ್ ಶೀಟ್ ಇಟ್ಕೊಂಡು ಅದ್ರ ಮೇಲೆ ನೆಕ್ ಡಿಸೈನು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಸಹ ಮಾಡ್ಕೊಳ್ಬೋದು. ಅಂದರೆ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನು ಈ ಥರ ಡಿಸೈನ್ಸ್ ಎಲ್ಲ ಸ್ವಲ್ಪ ಆದಷ್ಟು ಕೈಯಲ್ಲೇ ಮಾಡ್ಕೊಳಕ್ಕೆ ಹೋಗ್ತೀನಿ ನಾನು ಇವಾಗ ಇದನ್ನು. ನೋಡಿ ಇದು ತ್ರೀ ಥರ ಬರುತ್ತೆ, ಸ್ವಲ್ಪ ಶೇಪ್ ರೌಂಡ್ ತಿರ್ಕೊಳ್ಳುತ್ತೆ ಅಲ್ಲಿ.
ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ ಇದು. ನೀವು ಯಾರು ಹೊಸ್ದಾಗಿ ಕಲಿತಿರೋರು ಒಂದ್ಸಲ ಟ್ರೈ ಮಾಡಿ ನೋಡಿ. ಕಲಿಯುವಾಗ ನಾವು ನಾವು ಸ್ಟಾರ್ಟಿಂಗಲ್ಲಿ ಕಲಿಯುವಾಗ ನಮಗೂ ಸ್ವಲ್ಪ ಭಯ ಆಗ್ತಾಯಿತ್ತು. ಈಗ ಏನಿಲ್ಲ, ಆದಷ್ಟು ಧೈರ್ಯ ಮಾಡೇ ಮಾಡೋಕ್ಕೆ ಹೋಗ್ತೀವಿ. ಆದ್ರೂ ಡಿಸೈನ್ಸ್ಗಳು ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ ಇವಾಗ. ಸ್ವಲ್ಪ ಹಿಂದಿನ ವೀಡಿಯೋಗಳಲ್ಲೆಲ್ಲ ಕಂಪ್ಯೂಟರ್ ಮಿಷನ್ ಡಿಸೈನ್ಸ್ಗಳು ತೋರಿಸಿದ್ರು. ಈಗ ಇದು ನನ್ನ ಈ ಕಸ್ಟಮರ್ ನನ್ನ ಚಾಯ್ಸ್ಗೆ ಬಿಟ್ಟಿದ್ರು ಡಿಸೈನ್ನ, ನೀವೇ ಯಾವ್ದಾದ್ರು ಚೆನ್ನಾಗಿರೋದು ಹಾಕಿ ಅಂತ. ಇವಾಗ ನನ್ನ ಚಾಯ್ಸಲ್ಲೇ ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಜರಿ ಥ್ರೆಡ್ಡು ಗೋಲ್ಡ್ ಕಲರು ಮತ್ತು blue colour sari P sari colour, ಆ ಎರಡು ಥ್ರೆಡಲ್ಲಿ ಮಾರ್ಕ್ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಇದೆಲ್ಲ ಆಯ್ತು. ಈಗ ಗೋಲ್ಡನ್ ಕಲರಲ್ಲಿ ಫ್ಲವರ್ ಕೊಟ್ಕೊಳ್ತೀನಿ ನಾನು ಇವಾಗ ಇದನ್ನು. ಮತ್ತು ಡಾಟ್ ಕೊಟ್ಕೊಳ್ತೀನಿ. ಫಸ್ಟು ನಾವು ಸ್ಟಾರ್ಟಿಂಗಲ್ಲಿ ಬಾಲ್ ಚೈನ್ ಹಾಕಿದ್ರಲ್ಲ, ಅಲ್ಲೆಲ್ಲ ಸ್ವಲ್ಪ ಗ್ಯಾಪ್ ಇತ್ತು. ಅದಕ್ಕೇನು ಮಾಡ್ತೀನಿ ನಾನಲ್ಲಿ ಗೋಲ್ಡನ್ ಕಲರಲ್ಲಿ ಡಾಟ್ ಕೊಟ್ಕೊಳ್ತೀನಿ ನಾನು ಇವಾಗ. ನಾವು ನೆಕ್ಕು ವರ್ಕ್ ಮಾಡೋವಾಗ ಸ್ವಲ್ಪ ಗ್ಯಾಪ್ ಇರಬಾರ್ದು. ಆ ಗ್ಯಾಪನ್ನು ಯಾವ ಥರ ಡಿಸೈನ್ ಮಾಡಿ ನಾವು ಕವರ್ ಮಾಡ್ಕೊಳ್ಬೋದು. ಈ ಥರ ನಾನು ಡಾಟ್ ಇಟ್ಕೊಂಡು ಕವರ್ ಮಾಡಿದ್ದೀನಿ. ಸ್ವಲ್ಪ ಏನಾದರೂ ಗ್ಯಾಪ್ ಜಾಸ್ತಿ ಇತ್ತು ಅಂದರೆ ವಾಟರ್ ಸ್ಟಿಚಿಂಗ್ ಅಂತ ಝೀರೋ ನಂಬರಲ್ಲಿ ಬರುತ್ತೆ, ಅದ್ರಲ್ಲಿ ಇಟ್ಕೊಂಡು ಕವರ್ ಮಾಡ್ಕೊಳ್ತೀನಿ. ಆವಾಗ ಕವರ್ ಮಾಡ್ಕೊಂಡಾಗ ಅದೊಂಥರ ಲುಕ್ ಚೆನ್ನಾಗಿ ಬರುತ್ತೆ ಅದು. ನೋಡಿ ಇದೆಲ್ಲ ನಾನು ಫಿನಿಶಿಂಗ್ ಆಯ್ತು ಇದು. ಇನ್ನು ಲೈನ್ಸ್ ಒಂದು ಫ್ಲವರ್ ಬರುತ್ತೆ, ನಾವು ಬಳ್ಳಿ ಥರ ಮಾಡಿರ್ತೀರಲ್ವ, ಅಲ್ಲಿ ಒಂದು ಫ್ಲವರ್ ಬರುತ್ತೆ ಇದು. ಆಮೇಲೆ ಒಂದು ಸಿಂಗಲ್ ಫ್ಲವರ್ ಸಿಂಗಲ್ ಲೀಫ್ ಬರುತ್ತೆ ಇದು. ಮೂರು ಲೀಫ್ ಬಂದು ಆ ಪಕ್ಕದಲ್ಲಿ ಒಂದು ಸಿಂಗಲ್ ಲೀಫ್ ಬರುತ್ತೆ. ಇದು ಗೋಲ್ಡನ್ ಕಲರಲ್ಲಿ ಮಾಡಿರೋದು ಇದು ಡಿಸೈನ್. ಇದು ಗೋಲ್ಡನ್ನು ಮತ್ತು ಸ್ಯಾರಿ ಕಲರ್ ಎರಡೇ ಕಲರ್ ತೊಗೊಂಡು ಕಾಂಬಿನೇಷನ್ ಮಾಡಿರೋದು. ಈ ವರ್ಕ್ಗಳಲ್ಲಿ ಸೇಮು ಜರಿ ಥ್ರೆಡ್ಡು ಒಂದು ಬರುತ್ತೆ ಕಲರು, ಮತ್ತು ಸ್ಯಾರಿ ಕಲರ್ ಒಂದು ಬರುತ್ತೆ. ಎರಡು ಕಲರಲ್ಲಿ ನಾನು ಇದು ವರ್ಕ್ ಮಾಡ್ತಾಯಿದ್ದೀನಿ ಇದನ್ನು ಕ ಡಿಸೈನ್ನ. ಇದು ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಡಿಸೈನ್ಗಳನ್ನ ನೋಡಿ, ನಾನೇ ಇದನ್ನು ಓನ್ ಡಿಸೈನ್ ಇದು. ಅಂದರೆ ಓನ್ ಡಿಸೈನ್ ಅಂದರೆ ಯೂಟ್ಯೂಬಲ್ಲೆಲ್ಲ ನಾನು ಸ್ವಲ್ಪ ಸರ್ಚ್ ಮಾಡ್ತಾ ಇರ್ತೀನಿ, ಯಾವ ಡಿಸೈನ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂದರೆ ಹಾಕಿದ್ದೇನೆ ಹಾಕಿ ಕೇಳ್ತಾರಲ್ವ ಕಸ್ಟಮರು, ಅದನ್ನು ವೀಡಿಯೋ ಮಾಡ್ಕೊಳ್ಳಲ್ಲ. ನಾನು ಸ್ವಲ್ಪ ಯಾವುದಾದ್ರೂ ಸ್ವಲ್ಪ ಚೇಂಜಸ್ ಯಾವ್ದಾದ್ರು ಡಿಸೈನ್ಗಳನ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ನಾನು ಇವಾಗ ಇದನ್ನು. ನೋಡಿ ಇದು ಮೂರು ಲೀಫ್ ಬರುತ್ತೆ, ಆಮೇಲೆ ಸೆಂಟ್ರಲ್ಲಿ ಒಂದು ಲೀಫ್ ಬರುತ್ತೆ ಇದು. ನೋಡಿ ಇಲ್ಲ ಟ್ರಿಮ್ಮಿಂಗ್ ಎಲ್ಲ ಟ್ರಿಮ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಚಿಕ್ಕ ಚಿಕ್ಕ ಥ್ರೆಡ್ಗಳೆಲ್ಲ ಇದು. ನೋಡಿ ಫ್ರಂಟ್ ಸೈಡು ಈ ಥರ ಬರುತ್ತೆ, ಬ್ಯಾಕ್ ಈ ಥರ ಬರುತ್ತೆ. ಸ್ಲೀವಿಗೆ ನಾನು ಬಾರ್ಡರ್ ಟಚ್ ಮಾಡಿ ಈ ಥರ ಡಿಸೈನ್ ಕೊಟ್ಟಿದ್ದೀನಿ ಇದನ್ನು. ನೋಡಿ ಸ್ಲೀವಿಗೆ ಮೇಲೆ ಒಂದು ಲೈನ್ಸ್ ಹಾಕಿ ಅಂತ ಹೇಳಿದ್ರು ಅಷ್ಟೇ ಅವರು. ನೋಡಿ ಬ್ಯಾಕ್ ಈ ಥರ ಬರುತ್ತೆ. ನಾನು ಫುಲ್ ರೆಡಿ ಆದಮೇಲೆ ಪೀಸಲ್ಲಿ ತೋರಿಸ್ತಾ ಇದ್ದೀನಿ. ಫ್ರಂಟ್ ಈ ಥರ ಬರುತ್ತೆ, ಸ್ಲೀವ್ ಈ ಥರ ಬರುತ್ತೆ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.